ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮ.
ತಮಗೂ ಸ್ವಾಗತ ಗೌಡ್ರೆ.
CONGRESS JDS ಮೈತ್ರಿ ಸರ್ಕಾರ ಬಂತು, ಬಂದಷ್ಟೇ ಬೇಗ ಹೋಗ್ಬಿಡ್ತು. ಅದಕ್ಕೆ ಬಿಜೆಪಿ ಎಷ್ಟು ಕಾರಣವೋ ಅಷ್ಟೇ ಈ ಮೈತ್ರಿ ಪಕ್ಷಗಳೊಳಗಿನ ಭಿನ್ನಮತವೂ ಕಾರಣವಾಗಿತ್ತು. ಈಗ ಮತ್ತೆ ಒಂದು ಸಂದರ್ಭ ಬಂದಿದೆ. ರಾಜ್ಯಸಭೆಯ ಚುನಾವಣೆ ಇರುವ ಹೊತ್ತಲ್ಲಿ ಮತ್ತೆ ಮೈತ್ರಿ ಸಾಧ್ಯತೆ ಇದೆಯಾ, ಮತ್ತೆ ಪಕ್ಷದೊಳಗಿನ ಕೆಲವು ಹೊಸ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ?
ಒಂದು, ಕಾಂಗ್ರೆಸ್ ಪಕ್ಷದ ಒಳಗಡೆ ಹಲವು ಗುಂಪುಗಳಿವೆ. ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು ಅನ್ನುವುದು ಒಂದು ಗುಂಪು, ಈ ಹೊಂದಾಣಿಕೆಯನ್ನು ಪ್ರಬಲವಾಗಿ ವಿರೋಧಿಸುವ ಇನ್ನೊಂದು ಗುಂಪು. ಎರಡು ಕಡೆ ಹಾಗಾದರೂ ನಡೆಯುತ್ತೆ, ಹೀಗಾದರೂ ನಡೆಯುತ್ತೆ, ಏನಾದರೂ ಆಗಲಿ ಅಂತಿರುವಂಥ ಗುಂಪು. ಹೀಗೆ ಮೂರಕ್ಕಿಂತ ಹೆಚ್ಚು ಗುಂಪುಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇವೆ. ಇನ್ನು ಜೆಡಿಎಸ್ ಪಕ್ಷಕ್ಕೆ ಅಂಥ ಒಂದು ಸೈದ್ಧಾಂತಿಕವಾದ ಬದ್ಧತೆ ಇದೆ ಅಂತ ನನಗೆ ಅನಿಸಲ್ಲ. ನನಗೆ ಮಾತ್ರ ಅಲ್ಲ, ಕರ್ನಾಟಕದ ರಾಜಕಾರಣವನ್ನು 2000 ಈಚೆಗೆ ನೋಡ್ತಾ ಬಂದರೆ ಅವರು ಆಯಾ ಕಾಲಘಟ್ಟದಲ್ಲಿ ಬೇಕಾದ ತೀರ್ಮಾನವನ್ನು ತಗೋತಾರೆ. ಯಾಕಂದರೆ ಜಾತ್ಯತೀತ ಜನತಾದಳ ಹುಟ್ಟುವ ಸಂದರ್ಭದಲ್ಲೇ ಮೊದಲು BJP ಮತ್ತು ಕಾಂಗ್ರೆಸ್ ಸಮಾನ ದೂರ ಅಂತಲೇ ಅದೇ ಇಶ್ಯೂ ಮಾಡಿ ದೇವೇಗೌಡರ ಪಾರ್ಟಿಯನ್ನು ಒಡೆದದ್ದು, ಹೊರಗೆ ಬಂದಿದ್ದು. ಆದರೆ ಕೆಲವೇ ಕಾಲದಲ್ಲಿ ದೇವೇಗೌಡರ ಪುತ್ರರಾಗಿರುವ ಸನ್ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿಯವರು BJP ಜೊತೆಗೂ ಸಂಬಂಧ ಮಾಡಿದ್ರು, ಕಾಂಗ್ರೆಸ್ ಜೊತೆಗೂ ಸಂಬಂಧ. ಆದ್ದರಿಂದ ಇತಿಹಾಸ ಅವರ ಇಂಥ ಒಂದು ಸೈದ್ಧಾಂತಿಕ ಬದ್ಧತೆ ಇದೆ ಅಂತ ಅನ್ಸಲ್ಲ, ಅವ್ರ ಜೊತೆನೂ ಹೋಗ್ಬೋದು. ಈಗ 2 ದಿನಗಳ ಹಿಂದೆ ನಾವು ಒಂದು ವರದಿ ನೋಡ್ತಾ ಇದ್ದೆ, ಸರಿನೋ ತಪ್ಪೋ ಸುಳ್ಳೋ ಸತ್ಯವೋ ಗೊತ್ತಿಲ್ಲ. ಅದರ ಪ್ರಕಾರ BJP ಜೊತೆ ಏನೋ ಒಂದು ರೀತಿ ಒಳಗಡೆ ಕುಮಾರಸ್ವಾಮಿಯವರು ಏನೋ ನಡೆಸ್ತಿದ್ದಾರೆ ಅಂತ ಒಂದು ವರದಿ ಬಂತು. ಬಂದಿರೋ ವರದಿಗಳನ್ನೆಲ್ಲ ನಂಬಬೇಕಾಗಿಲ್ಲ. ಅದಾದ ಮೇಲೆ 2 ದಿನಗಳ ಹಿಂದಿನ ವರದಿ ಪ್ರಕಾರ, ಎರಡಲ್ಲ 4 ದಿನ, ಒಂದು ವಾರದಿಂದ ನಡೀತಾ ಇದೆ, ಅದು ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ. ಈಗೇನು ರಾಜ್ಯಸಭೆಗೆ ಮತ್ತು ವಿಧಾನ ಪರಿಷತ್ತಿನ ಚುನಾವಣೆ ನಡೀತಾ ಇದೆ. ರಾಜ್ಯಸಭೆ 4 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ 2 ಸ್ಥಾನ BJPಗೆ ಲಭ್ಯ ಆಗುತ್ತೆ, ಇನ್ನೆರಡು ಸ್ಥಾನ ಪ್ರತಿಪಕ್ಷಗಳಿಗೆ. ಇವರಿಬ್ಬರು ಹೊಂದಾಣಿಕೆ ಮಾಡ್ಕೊಂಡು ತಲಾ ಒಂದೊಂದು ಸ್ಥಾನ ಆಗ್ಬೋದು. ಆಗ ಕೇಳಿ ಬಂದದ್ದು ಸನ್ಮಾನ್ಯ ಗೌರವಾನ್ವಿತ ದೇವೇಗೌಡರನ್ನ ರಾಜ್ಯಸಭೆಗೆ ಕಳಿಸುವಂಥದ್ದು ಅಂತ.
ಸೊ ದೇವೇಗೌಡರು ರಾಜ್ಯಸಭೆಗೆ ಹೋಗಬೇಕು ಅಂತ ಬಯಸುವವನು ನಾನು. ಯಾಕೆಂದರೆ ಅವರ ಬದ್ಧತೆಯನ್ನು ಕರ್ನಾಟಕದ ವಿಚಾರಕ್ಕೆ ಸಂಬಂಧಪಟ್ಟಾಗ ಅವ್ರ ಬದ್ಧತೆಯನ್ನು ಪ್ರಶ್ನೆ ಮಾಡೋದಕ್ಕೆ ಅಂಥ ಹಿರಿಯ ಜೀವ ರಾಜ್ಯಸಭೆಯಲ್ಲಿ ಇದ್ದರೆ ನೀರಾವರಿಗೆ ಸಂಬಂಧ ಹಲವು ವಿಚಾರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸರಿ, ಆದರೆ ಅದು ಸಾಧ್ಯನಾ ಅಂತ. ಸೊ ಇವತ್ತು ನಿನ್ನೆ ಮತ್ತು ಇವತ್ತಿನ ವರದಿ ಪ್ರಕಾರ ತಮಗೂ ಗೊತ್ತು, JDS ಇವತ್ತು ಚರ್ಚೆ ನಡೆಸ್ತಾ ಇದೆ, ಏನು ಮಾಡಬೇಕು ಅನ್ನೋದು ತೀರ್ಮಾನ ತಗೊಳುತ್ತೆ, ವೆದರ್ ದೇವೇಗೌಡರು ರಾಜ್ಯಸಭೆಗೆ ಸ್ಪರ್ಧಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಸೊ ಕಾಂಗ್ರೆಸ್ ಸಪೋರ್ಟ್ ಕೊಟ್ಟರೆ ಅದರ ಎಕ್ಸ್ಟ್ರಾ ಏನಿದೆ ಕೊಟ್ಟರೆ ಆವಾಗ ಸ್ಪರ್ಧಿಸಬೇಕು ಅನ್ನೋದು JDS ಇಂಗಿತ ಅಂತ ಹೇಳಲಾಗ್ತಾ ಇದೆ. ಸೊ ಈ ನಡುವೆ ಕೂಡ ದೇವೇಗೌಡರಿಗೆ ತುಂಬ ಹತ್ತಿರ ಆಗಿರುವಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾದಂಥ DK Shivakumar ಅವರು ಈಗಾಗಲೇ ಮಾತಾಡಿರ್ಬೋದು. ಯಾಕಂದರೆ ಹುಟ್ಟುಹಬ್ಬದ ಸಂದರ್ಭದಲ್ಲೇ ಊಟ ಮಾಡೋಕ್ಕೆ ಮಧ್ಯಾಹ್ನ ಹೋಗಿದ್ದರು ಅವರು. ಸೊ ಚರ್ಚೆ ಮಾಡಿರ್ತಾರೆ. ಅವರೀಗ ಒಂದಾಗಿರೋದಂತೂ ಎಲ್ಲರಿಗೂ ಗೊತ್ತು. ಭಾಳ ವರ್ಷಗಳ ಕಾಲ ವಿರೋಧ ರಾಜಕಾರಣ, ಪ್ರತಿಭಟನೆ ರಾಜಕಾರಣ, ಪರಸ್ಪರ ಕಾಲೆಳೆಯುವ ರಾಜಕಾರಣ ಮಾಡಿ ಬಂದಂಥ ದೇವೇಗೌಡರ ಕುಟುಂಬ ಮತ್ತು DK Shivakumar ಕುಟುಂಬ ಅಂತಲೇ, ಯಾಕಂದ್ರೆ ಅವರು ತಮ್ಮನೂ ಇದ್ದಾರೆ, ಅವರು ಈಗ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಆದ್ದರಿಂದ ದೇವೇಗೌಡರನ್ನ ರಾಜ್ಯಸಭೆಗೆ ಕಳಿಸುವುದಕ್ಕೆ DK ಒಪ್ಬೋದು, ಆದರೆ ಉಳಿದವ್ರು ಒಪ್ತಾರಾ ಅನ್ನುವ ಪ್ರಶ್ನೆ ಇದೆ. ಈಗಾಗಲೇ ಒಂದು ಮಾತನ್ನು ಸಿದ್ದರಾಮಯ್ಯ ಹೇಳಿದ್ದಾರೆ, ಏನು ಅಂದರೆ ದೇವೇಗೌಡರು ಈ ನಿಂತ್ಕೋತೀನಿ ಸಪೋರ್ಟ್ ಕೇಳಿದ್ರೆ ನನ್ನೇನು ವಿರೋಧ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದನ್ನು ಈ ಹೇಳಿಕೆಗಳನ್ನ ರಾಜಕಾರಣದಲ್ಲಿ ಮೇಲ್ನೋಟಕ್ಕೆ ಬಂದಾಗ ನೀವು ತಗೊಳಕ್ಕಾಗಲ್ಲ. ಸೊ ಪಕ್ಷದ ಹೈಕಮಾಂಡ್ ಅದರದ್ದೊಂದು ತೀರ್ಮಾನ ತಗೋಬೇಕಾಗುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಅದು ಏನು ಮಾಡುತ್ತೆ, ಏನಾಗುತ್ತೆ ನೋಡಬೇಕಾಗಿದೆ.
ಈಗಾಗಲೇ ಇರೋ ವರದಿಗಳ ಪ್ರಕಾರ ದೇವೇಗೌಡರು ನಿಲ್ಲೋದಾದರೆ ನೀವು ಅವರಿಗೆ ಸಪೋರ್ಟ್ ಕೊಡಬೇಕು ಅಂತ ಸೋನಿಯಾ ಗಾಂಧಿಯವರು ಸೂಚಿಸಿದ್ದಾರೆ ಅನ್ನೋ ಒಂದು ಮಾತಿದೆ. ಮತ್ತೆ ಇವತ್ತು ನೀವು ಹೇಳಿದಾಗೆ ಸಿದ್ದರಾಮಯ್ಯ ಅವರು ಹೇಳಿರೋದು. ಆದರೆ ನಿಜವಾಗಿಯೂ ಪಕ್ಷದ ಒಳಗಡೆ ಹಾಗಿಲ್ಲ, ಬೇರೆ ಬೇರೆ ಅಭಿಪ್ರಾಯಗಳಿವೆ ಅಂತಲೂ ಕೇಳಿ ಬರ್ತಾ ಇದೆ.
ಒಂದು ರಾಜಕೀಯ ಅನಿವಾರ್ಯತೆ ನಾನು ಹೇಳ್ತಾ ಇರೋದು, ಕರ್ನಾಟಕದಲ್ಲಿ BJP ಈಗ ಪ್ರಬಲವಾಗಿದೆ. BJPಯನ್ನು ಸೋಲಿಸಬೇಕೋ ಬೇಡವೋ ಅನ್ನುವ ತೀರ್ಮಾನವನ್ನು JDS ಮತ್ತು ಕಾಂಗ್ರೆಸ್ ಇಬ್ಬರು ತಗೋಬೇಕು. ಅವರು ಅಂಥ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಆವಾಗ ಜೊತೆಯಾಗಿ ಹೋಗೋದು ಅನಿವಾರ್ಯ ಆಗುತ್ತೆ. ನೀವು BJPಯನ್ನು ಸೋಲಿಸೋದಿದ್ದರೆ JDS ಮತ್ತು ಕಾಂಗ್ರೆಸ್ ಒಂದಾಗಿ ಹೋಗುವುದು ಅನುಕೂಲಕರವಾದದ್ದು ಅಂತ. ಅದು ಹೋಗ್ತಾರೆಯೇ, ಅದು ಪ್ರಶ್ನೆ ಇರೋದು. ಯಾಕೆಂದರೆ ಕಾಂಗ್ರೆಸ್ನ ಒಳಗಿನ ಕೆಲವು ನಾಯಕರಿದ್ದಾರೆ, ಅವರಿಗೆ BJP ಅಧಿಕಾರ ಮಾಡಿದರು ಓಕೆ, JDSಗೆ ಅಧಿಕಾರ ಸಿಗಬಾರ್ದು ಅಂತ ಅವ್ರಿಗೆ ಸಿಂಗಲ್ ಎಜೆಂಡಾ ಅವ್ರದ್ದು. ಅವ್ರು ಕಂಡ್ರೆ ಆಗಲ್ಲ ರೀ, ದೇವೇಗೌಡರು ಕಂಡ್ರೆ ಆಗಲ್ಲ, ಕುಮಾರಸ್ವಾಮಿ ಕಂಡ್ರೆ ಆಗಲ್ಲ, ಅವ್ರಿಗೆ ಅಧಿಕಾರ ಸಿಗ್ಬೋದು. BJP ಬರಲಿ, ಇನ್ನೊಬ್ರು ಬರಲಿ, ಸಂಘ ಬರಲಿ, ನನಗೇನ್ರಿ ಆಗಬೇಕು? ಮೋಹನ್ ಭಾಗವತೆ ಬಂದು ಚೀಫ್ ಮಿನಿಸ್ಟರ್ ಆಗಲ್ರಿ, ನಮಗೇನಿಲ್ಲ.
ಈ ರೀತಿಯ ಮನಸ್ಥಿತಿಯ ಜನ ಕಾಂಗ್ರೆಸ್ನಲ್ಲಿದ್ದಾರೆ. ಸೊ ಈ ಜನ ಎಷ್ಟರ ಮಟ್ಟಿಗೆ ಮಾಡಬಲ್ಲರು ವಿರೋಧವನ್ನು ಅಂತ. ಅವ್ರು ಎಷ್ಟೇ ವಿರೋಧ ಮಾಡಿದ್ರು ಕಾಂಗ್ರೆಸ್ ಹೈಕಮಾಂಡ್ ಯಾವ ತೀರ್ಮಾನ ತಗತ್ತೆ. ನನಗನ್ಸುವಾಗೆ ಸೋನಿಯಾ ಗಾಂಧಿ ಇದಕ್ಕೆ ಫೇವರೇಬಲ್ ಆಗಿರ್ಬೋದು. ಯಾಕೆಂದರೆ ಅವರು ಕಾಂಗ್ರೆಸ್ ವಿರೋಧಿ ಶಕ್ತಿಗಳನ್ನು ಒಗ್ಗೂಡಿಸುವ ಒಂದು ಕಾರ್ಯತಂತ್ರವನ್ನು ಈಗಾಗಲೇ ಪ್ರಾರಂಭಿಸಿದ್ದಾರೆ. ಈ ಕೊರೋನಾ ವೈರಸ್ ಬಂದ ಸಂದರ್ಭದಲ್ಲೇ ಅವರು ಹಲವು ಪ್ರತಿಪಕ್ಷಗಳ ನಾಯಕರ ಜೊತೆ ಮಾತುಕತೆ ನಡೆಸಿದರು, ವಿಡಿಯೋ ಕಾನ್ಫರೆನ್ಸಿಂಗ್ ಮಾಡಿದ್ರು, ದೇವೇಗೌಡರ ಜೊತೆ ಕೂಡ ಮಾತನಾಡಿದ್ರು. ಆದ್ದರಿಂದ high command is in favour of that ಅನ್ಸುತ್ತೆ. ಹಾಗೆಯೇ ಈ ಸಂದರ್ಭದಲ್ಲಿ DK is more powerful. So ಸಿದ್ದರಾಮಯ್ಯನವರ ಮಾತು ಎಷ್ಟರ ಮಟ್ಟಿಗೆ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಥವಾ ಸಿದ್ದರಾಮಯ್ಯ ವಿರೋಧ ಮಾಡೋದೇ ಇಲ್ಲ ಅಂತ ನಾನು ಹೇಳಲ್ಲ. ಸಿದ್ದರಾಮಯ್ಯ, ದೇವೇಗೌಡರ ರಾಜಕಾರಣಿಗಳೆಲ್ಲ ಹಾಗೆ ಅಲ್ಲಿ ವಿರೋಧ ಇದ್ದೇ ಇರ್ತವೆ ಅವರಿಗೆ. ಸೊ ಆದ್ದರಿಂದ ಅವ್ರು ಎಷ್ಟರ ಮಟ್ಟಿಗೆ ವಿರೋಧ ಮಾಡ್ತಾರೆ ಮಾಡಲ್ಲ ಅನ್ನುವುದು ಒಂದು ಪ್ರಶ್ನೆ. ಆದರೆ ಮನಸ್ಸು ಇಚ್ಛೆ ಭಾಳ ಪ್ರೀತಿಯಿಂದ ಒಪ್ಕೋತಾರ ಅಂತ. ಯಾಕಂದರೆ ಇನ್ನೊಂದು ಘಟನೆ ನನಗೆ ನೆನಪಾಗುತ್ತೆ. ನಮ್ಮ BJPಯ ಒಳಗಡೆ ಏನು ಭಿನ್ನಮತ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ಉಮೇಶ್ ಕತ್ತಿಯವರು ಸಿದ್ದರಾಮಯ್ಯನವ್ರನ್ನ ಸಂಪರ್ಕಿಸಿದ್ರು ಅಂತ ಒಂದು ಸುದ್ದಿ ಬಂದಿತ್ತು. ಅದನ್ನು ಸಿದ್ದರಾಮಯ್ಯ ಡಿನೈ ಮಾಡಿಲ್ಲ. ಹೌದು, ನಾವು ಜನತಾ ಪರಿವಾರದಲ್ಲಿದ್ದರು ಗೊತ್ತು, ನನಗೇನು ಮಾತಾಡಬೇಕಾಗಿಲ್ಲ. ಅವರಿಗೆ ಸರ್ಕಾರ ಉರುಳಿಸ್ಬೇಕಾದ್ರೂ ಮಾತಾಡ್ತಿದ್ರು. What I believe ಅಂದರೆ ಆವಾಗ ಈ ಸರ್ಕಾರ ಉರುಳಿಸಿದ ಸಂದರ್ಭದಲ್ಲೂ ಕೂಡ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮತ್ತೆ ಒಂದಾಗಿ ಇದು ಮಾಡಬೇಕು. ಅದು ಈ ದೇವೇಗೌಡರ ವಿರೋಧಿ ಗುಂಪಿಗೆ ಇಷ್ಟ ಇದೆಯೋ ಇಲ್ವೋ, ಇದು ಭಾಳ ಇಂಪಾರ್ಟೆಂಟ್. ನನಗೆ ಅನುಮಾನಗಳಿವೆ ಸಿದ್ದರಾಮಯ್ಯನವರ ಮಾತುಗಳನ್ನು ನೋಡಿದರೆ. ಮತ್ತು ಅವ್ರ ಜೊತೆಗೆ ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ. ರಾಜ್ಯಸಭೆ ಕಳಿಸ್ಬೋದು, ಇಲ್ಲ ಅಂತನಲ್ಲ. ಬಟ್ ಈ ಮೈತ್ರಿ ರಾಜಕಾರಣ ಕರ್ನಾಟಕದ ಸಂದರ್ಭದಲ್ಲಿ ಈಗ ಅನಿವಾರ್ಯ ಆದದ್ದು. BJP ಸೋಲಿಸ್ಬೇಕು ಅಂದರೆ BJP ಇರಲಿ ಅಂದ್ರೆ ಓಕೆ. ಯಾಕೆಂದರೆ ಜೆಡಿಎಸ್ ಕೂಡ ಸಿದ್ದರಾಮಯ್ಯನ ವಿರೋಧವನ್ನು ಬಿಡಬೇಕಾಗುತ್ತೆ, ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಹಾಗೂ ಜೆಡಿಎಸ್ ವಿರೋಧ ಬಿಡಬೇಕಾಗುತ್ತೆ. ಆಗ ಒಂದಾಗ್ಬೋದು. ಈ ಬಗ್ಗೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡು ಒಳಗಡೆ ನೀವು ಕಾಲೆಳೆಯೋಕ್ಕಾಗತ್ತೆ, ಆ ಶಕ್ತಿ ಇದ್ದೇ ಇದೆಯಲ್ಲ ನಾಯಕರು. ಸೊ ಆ ಕಾರಣಕ್ಕಾಗಿ ಇದೊಂದು ಐತಿಹಾಸಿಕ ಅವಶ್ಯಕತೆ ಆಗಿವೆ. ಆದರೆ ಇವೆರಡು ಪಕ್ಷಗಳು ಎಷ್ಟರ ಮಟ್ಟಿಗೆ ಸಿದ್ಧ ಆಗಿವೆ, whether they are politically ready. JDS ready ಆಗ್ತಾರೆ, ಅವ್ರಿಗೆ ಅಲ್ಲಿ ಲಾಭ ಇದ್ದರೆ ಅಲ್ಲಿ, ಇಲ್ಲಿದ್ದರೆ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಇವರಿಗೆ ಇಂಡಿವಿಜುವಲ್, ಇವ್ರದ್ದು ಸೈದ್ಧಾಂತಿಕ ಅಲ್ಲ. ಈಗ ಸಿದ್ದರಾಮಯ್ಯನವರಿಗೆ ಅವರಿಗೆ ಬದ್ಧತೆ ಇದ್ದರೆ ಎಟ್ ಎನಿ ಕಾಸ್ಟ್ BJPಯನ್ನು ಸೋಲಿಸಬೇಕು ಅಂತಿದ್ದರೆ ಆಗ ಅನಿವಾರ್ಯವಾಗಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡೋದು. ಈಗ ಏನಾದರೂ ಆದರೆ ಅದು ಮುಂದಿನ ಕರ್ನಾಟಕದ ರಾಜಕಾರಣಕ್ಕೆ ಒಂದು ದಿಕ್ಸೂಚಿ ಆಗುತ್ತೆ ಅಂತ ನನಗೆ ಅನಿಸುತ್ತೆ.
ಮೈತ್ರಿ ಸರ್ಕಾರ ಬಂದ ಸಂದರ್ಭವನ್ನು ನೋಡಿಕೊಂಡ್ರೆ ಬಿಜೆಪಿಯನ್ನು ದೂರ ಇಡಬೇಕು ಅನ್ನುವ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಜೆಡಿಎಸ್ ಜೊತೆ ಹೋಯಿತು. ಆದರೆ ಅಧಿಕಾರ ಬಂದ ನಂತರ ಕುಮಾರಸ್ವಾಮಿಯವರು ಕಾಂಗ್ರೆಸ್ನವರನ್ನ ಕೇರ್ ಮಾಡದೇನೆ ನಡ್ಕೊಂಡ್ರು ಅನ್ನುವ ಆರೋಪ ಕೂಡ ಇದೆ. ಅದು ಕೂಡ ಮೈತ್ರಿ ಸರ್ಕಾರ ಬೀಳೋಕೆ ಕಾರಣವಾಯಿತು. ಇಂಥ ಎಲ್ಲ ಆಗ ಏನು ನಡೀತಲ್ಲ ಅವೆಲ್ಲ ಈ ಸಂದರ್ಭದಲ್ಲೂ ಮತ್ತೆ ಕೆಲಸ ಮಾಡ್ತಾವ.
ಒಂದು ಗೌಡ್ರ, ಇದು ಒಂಥರ ಈಗೋ ಸಮಸ್ಯೆ. ಇನ್ the sense, ಕುಮಾರಸ್ವಾಮಿ ವಿಶ್ವಾಸಕ್ಕೆ ತಗೋಬೇಕಾಗಿತ್ತು ಅನ್ನೋದು ನಿಜ, ತಗೊಂಡೇ ಇಲ್ಲ ಅಂತ ಹೇಳತ್ತೀವಿ. ಅವರು ಶಾಸಕರ ಜೊತೆ ಚೆನ್ನಾಗಿರ್ತಾರೆ Kumaraswamy, I don't believe that. But individual ಅದೇನಿತ್ತು, ಎಲ್ಲವೂ ತನ್ನ ಕೇಳಬೇಕು ಅನ್ನೋ ಒಂದು ಈಗೋ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಇತ್ತು. ಸೊ ಅವರ ಖಾಸಗಿಯಾಗಿ ಇದು ಅಪ್ಪಮ್ಮ ಮಗನ ಸರ್ಕಾರ ಆಯಿತು ಅಂತ ಹೇಳ್ತಾ ಬಂದರು. ಅದೇ ಅಧಿಕಾರಿಗಳ ವರ್ಗಾವಣೆಯಿಂದ ಹಿಡಿದು ಈಗ ನನ್ನವರು ನನ್ನ ಬೆಂಬವರಿಗೂ ಆಫೀಸರ್ಸ್ಗಳಲ್ಲೂ ಈಗಾಗ ಹೋಗಿದೆ ಬ್ಯೂರೋಕ್ರಸಿಯಲ್ಲಿ, ಅವ್ರಿಗೆ ಎಲ್ಲೆಲ್ಲಿ ಹಾಕ್ಸೋದು, ಇನ್ನೊಂದು ಮಾಡೋದು, ಇಂಥ ಸಮಸ್ಯೆಗಳು, ಅದಕ್ಕೆ ತಮ್ಮ ಮಾತು ಕೇಳ್ತಿಲ್ಲ ಅಂತ ಭಾಳ ಇಂಡಿವಿಜುವಲಿಸ್ಟಿಕ್ ಆದ್ದು ಇದು. ಅದರ ಜೊತೆಗೆ ಅದು ಜನತಾ ಪರಿವಾರ ಸಂದರ್ಭದಲ್ಲಿ ಒಡಕುಂಟ ಹೊರಗಡೆ ಬಂದ್ರಲ್ಲ, ಆವಾಗಿನ ಸಿಟ್ಟು ಕೂಡ ಇದೆ. ಸಿದ್ದರಾಮಯ್ಯನವರು ಅದನ್ನು ಮರ್ತಿಲ್ಲ, ದೇವೇಗೌಡರ ಕುಟುಂಬನೂ ಅದನ್ನು ಮರ್ತಿಲ್ಲ. ಸೊ ಸಿದ್ದರಾಮಯ್ಯ ಅವ್ರದ್ದು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಆ ರೀತಿ ಗೌರವವನ್ನು ಕುಮಾರಸ್ವಾಮಿ ಕೊಟ್ಟರೋ ಇಲ್ಲೋ ಅನ್ನೋದು ಪ್ರಶ್ನೆ ಇದೆ, ಅದು ಡೌಟು. ಅದೇ ರೀತಿ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯ ಸ್ವಲ್ಪ ಬೆಂಡ್ ಆಗಲಿ ಅನ್ನುವ ಆಸೆ ಇತ್ತು, ಇವರು ಬೆಂಡ್ ಆಗೋರಲ್ಲ. ಇದು ಭಾಳ ಇಂಡಿವಿಜುವಲ್ ಇದೆ, ಇದಕ್ಕೆ ಯಾವ ಪ್ರಿನ್ಸಿಪಲ್ ಬದನೆಕಾಯು ಇಲ್ಲರಿ. ನನಗೆ ಅದಕ್ಕೇನೆ ಇವರಿಗೆ BJPಯನ್ನು ಸೋಲಿಸ್ಬೇಕು ಅನ್ನೋದೇನಿದೆ, ಸೈದ್ಧಾಂತಿಕವಾಗಿದ್ದರೆ ಇವ್ರ ರಾಜಕಾರಣ ಬೇರೆ ರೀತಿ ಆಗ್ತಿತ್ತು. ನೀವು BJP ಸೋಲಿಸುವುದು, BJP ಬೇಕಾದ್ರೂ ಅಧಿಕಾರದಲ್ಲಿ ಇರಲಿ, ಕುಮಾರಸ್ವಾಮಿ ಮತ್ತೆ ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ಮನಸ್ಸು ಸಿದ್ದರಾಮಯ್ಯವರು ಬಂದರೆ ಪ್ರಾಬ್ಲಮ್. ಅದೇ ರೀತಿ JDSಗೆ ಏನು ಪ್ರಾಬ್ಲಮ್ ಸೈದ್ಧಾಂತಿಕವಾಗಿ, ಎಸ್ ನಾವು ಅಲ್ಲಿ ಸಿಕ್ಕರೆ ಅಲ್ಲಿ, ಇಲ್ಲಿ ಸಿಕ್ಕರೆ ಇಲ್ಲಿ ಅನ್ನೋ, ಆದ್ದರಿಂದ ಅವ್ರಿಗೆ ಸೈದ್ಧಾಂತಿಕ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಗೆ ಅಟ್ಲೀಸ್ಟ್ ಒಂದು ಸೈದ್ಧಾಂತಿಕ ಪ್ರಶ್ನೆ ಇದ್ದು ಕೆಲವು ಹೊಂದಾಣಿಕೆ ಮಾಡ್ಕೋಬೇಕಾಗಿತ್ತು. ಯಾಕೆಂದರೆ ಈ ಮುಂಬರುವ ಚುನಾವಣೆ ದೃಷ್ಟಿಯಿಂದ ಕೂಡ BJP ಸೋಲಿಸ್ಬೇಕು ಅಂದರೆ ಪ್ರಾದೇಶಿಕ ಪಕ್ಷಗಳ ಜೊತೆ ಕಾಂಗ್ರೆಸ್ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಳ್ಳೋದು ಅನಿವಾರ್ಯ. ಕಾಂಗ್ರೆಸ್ ದುರ್ಬಲವಾಗಿದೆ, ಕಾಂಗ್ರೆಸ್ಸಿಗೆ ಶಕ್ತಿ ಇಲ್ಲ, ಕಾಂಗ್ರೆಸ್ಸಿಗೆ ಮುಖ ಇಲ್ಲ. ಮತ್ತೆ ನೀವು ರಾಹುಲ್ ಗಾಂಧಿ ಮುಖವನ್ನು ಇಟ್ಕೊಂಡು ನೀವು ಫೈಟ್ ಮಾಡೋಕ್ಕಾಗಲ್ಲ. His image has gone to dogs. ಮಾಧ್ಯಮ ಎಲ್ಲ ಸೇರಿ ರಾಹುಲ್ ಗಾಂಧಿಯ ಇಮೇಜನ್ನು ನಾಶಪಡಿಸ್ಬಿಟ್ಟಿದ್ದಾರೆ. ಪಪ್ಪು ಅನ್ನೋದು, ಇನ್ನೊಂದೊಂದು ಮತ್ತೊಂದು ಸುಳ್ಳುಗಳ, ಸೋನಿಯಾ ಗಾಂಧಿ ಇಷ್ಟು ಕೋಟಿ ಇದೆ, ಅಲ್ಲಿದೆ, ಇಟ್ಲಿಯಲ್ಲಿದೆ ಅನ್ನೋದು. ಇದ್ದರೆ ನಿಮ್ಮ ಸರ್ಕಾರ ಇದೆಯಪ್ಪ, ಪ್ರೂವ್ ಮಾಡೋದು ಯಾವನ್ ಬೇಡ ಅಂತಾರೆ. ಚಡ್ಡಿ ಅವರು ಲಂಗೋಟಿ ಅವ್ರು ಬಂದ್ಬಿಟ್ಟು ಹೇಳ್ತಾರೆ, ಸೋನಿಯಾ ಗಾಂಧಿ ಅವ್ರದ್ದು ಕ್ರಿಶ್ಚಿಯನ್ ಹೆಸರು ಹೇಳ್ಬಿಟ್ಟು ಇಷ್ಟು ಕೋಟಿ ಹಣವನ್ನು ಇವರು ಹೊಡೆದಿದ್ದಾರೆ, ಇಷ್ಟು ಕೋಟಿ ಅಲ್ಲಿದೆ, ಏನು ಕೂತ್ಕೊಂಡು ಇವರು ಸರ್ಕಾರ ಏನು ತಿಂತ ಇದೆಯೇನ್ರಿ, ಕಳಕಾಯಿ ತಿಂತಿದ್ಯಾ? ಇವ್ರದ್ದೇ ಸರ್ಕಾರ ಇದೆ, ಸೋನಿಯಾ ಗಾಂಧಿ ಕಾಸು ಹೊಡೆದು ಬಡ್ದು ಒಳಗಾಕ್ಬೇಕು ನೀವು. ಕಾನೂನು ಪ್ರಕಾರ ಯಾಕೆ ಕ್ರಮ ಕೈಗೊಳ್ಳಲ್ಲ ಹಂಗಿದ್ರೆ? ಯಾಕೆ ಇದನ್ನು ಈ ರೀತಿ ಪ್ರಚಾರ ಮಾಡೋದಕ್ಕೆ ಬಿಡ್ತೀರಿ ನಿಮ್ಮ ಶಿಷ್ಯರನ್ನು, ಇನ್ನೊಬ್ಬರನ್ನ, ನಿಮ್ಮ ಕೇಡರ್ಗಳನ್ನು, ಸಂಘ ಪರಿವಾರದವರನ್ನು ಯಾಕೆ ಬಿಡ್ತೀರಿ ಅವ್ರನ್ನ? ಅವ್ರು ಒಂದು ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ. ಸೊ ಇಮೇಜ್ ಲಾಸ್ ಆಗುತ್ತೆ ಅನ್ನೋದು. ನಾನು ಮಾಧ್ಯಮಗಳು, BJP, ಸಂಘ ಪರಿವಾರದ ಎಲ್ಲ ಸೇರಿ ಈ ಒಂದು ನೆಹರು ಕುಟುಂಬ ಈಗಿರುವ ಇಬ್ಬರು ಏನಿದ್ದಾರೆ ಪ್ರಮುಖವಾಗಿ ಅವರ ಇಮೇಜನ್ನು ನಾಶಪಡಿಸ್ಬಿಟ್ಟಿದ್ದಾರೆ. ಸೋನಿಯಾ ಗಾಂಧಿಯವರ ಇಮೇಜನ್ನು ನಾಶಪಡಿಸಿದ್ದಾರೆ, ರಾಹುಲ್ ಗಾಂಧಿಯವರ ಇಮೇಜನ್ನು ನಾಶಪಡಿಸಿದ್ದಾರೆ. ಸುಳ್ಳುಗಳನ್ನು ಹೇಳ್ತಾ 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 ಹೋಗಿದ್ದಾರೆ. ಸೊ ಅಧಿಕಾರದಲ್ಲಿದ್ದರೂ ಕೂಡ ಅವ್ರ ಮೇಲೆ ಭ್ರಷ್ಟಾಚಾರ, ಇಷ್ಟು ಸಾವಿರ ಇಡೀ ವರ್ಲ್ಡ್ನಲ್ಲಿ ಎಷ್ಟೋ ಶ್ರೀಮಂತ ಅವಳು ಅಂತ ಹಾಕೋದು.
ಅಲ್ವಾ? ಅಕ್ರಮ ಮಾಡಿದರೆ ಬಡ್ದು ಒಳಗಾಕ್ರಿ. ಯಾವನಿಗೆ ಈ ದೇಶ ಇಂಪಾರ್ಟೆಂಟ್ ಎಲ್ಲಕ್ಕಿಂತ. ಈ ದೇಶ ಸೋನಿಯಾ ಗಾಂಧಿಗಿಂತ, ರಾಹುಲ್ ಗಾಂಧಿಗಿಂತ, ನರೇಂದ್ರ ಮೋದಿ ಅವ್ರಿಗಿಂತ, ನಡ್ಡಾಗಿಂತ, ಬಡ್ಡಾಗಿಂತ, ಜುಟ್ಟುಗಿಂತ, ಸಂಘ ಪರಿವಾರಕ್ಕಿಂತ, ಮೋಹನ್ ಭಾಗವತಕ್ಕಿಂತ, ಇಂಥವ್ರು ಎಲ್ಲರಿಗಿಂತ ದೇಶ ದೊಡ್ಡದು. ಬಡ್ದು ಒಳಗಾಕಬೇಕು ಇದ್ದರೆ ಯಾಕೆ ಮಾಡಲ್ಲ ನೀವು? ಮಾಡಲ್ಲ. ಈ ರೀತಿ ಅಪಪ್ರಚಾರ, ಇಮೇಜ್. ಸೊ ಇಮೇಜ್ ನಾಶದಿಂದಾಗಿ ಅವರು ಇಂಡಿವಿಜುವಲ್ ಆಗಿ ಕಾಂಗ್ರೆಸ್ ಪಕ್ಷ BJP ಮತ್ತು ಮೋದಿ ಅವರ ವಿರುದ್ಧ ಫೈಟ್ ಮಾಡೋ ಸ್ಥಿತಿಯಲ್ಲಿಲ್ಲ. ಆ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ಪವರ್ಫುಲ್ಲಾದ ಒಂದು ಪ್ರಾದೇಶಿಕ ಪಕ್ಷದ ಸ್ನೇಹ, ಒಡಂಬಡಿಕೆ ಕಾಂಗ್ರೆಸ್ಸಿಗೆ ಬೇಕಾಗಿದೆ. ಅದನ್ನು ನೀವು ಈಗಲಿಂದಾನೆ, ನೀವು 2024 ಹೋಗೋಕ್ಕಿಂತ ಮೊದಲು ಈಗ you should do that, start ಮಾಡಬೇಕು ಈಗ ಮಾತುಕತೆ. ಅದು ಇಲ್ಲಿಂದಲೂ ಪ್ರಾರಂಭ ಆಗ್ಬೋದು. ಆ ಒಂದು ವೇದಿಕೆ ಸೃಷ್ಟಿಯಾಗಬೇಕು. ಇವರು BJP defeat ಮಾಡಬೇಕು ಅಂದರೆ ಅದಕ್ಕಿದು ಒಂದು ಪ್ರಾರಂಭ ಆಗ್ಬೋದು. ಆ ಮನಸ್ಥಿತಿ ಸೋನಿಯಾ ಗಾಂಧಿ ಅವ್ರಿಗೆ ಇದೆ ಅಂತ ನನಗೆ ಅನಿಸುತ್ತೆ. ಬಟ್ ಉಳಿದ ಈ ಪ್ರಾದೇಶಿಕ ಪಕ್ಷದ ನಾಯಕರು ಇವರೆಲ್ಲ ಮಹಾನ್ ವ್ಯವಹಾರಸ್ಥರು ಇವರು. ಈ ಪ್ರಾದೇಶಿಕ ಪಕ್ಷಗಳು ನೀವು ಯಾವುದೇ ತಗೊಳ್ಳಿ ಇಂಡಿಯಾದಲ್ಲಿ, ಅವ್ರು ಬಾರ್ಗೇನ್ ಮಾಡಿ ಮಾಡಿ ಕಾಂಗ್ರೆಸ್ನನ್ನು ಮಣಸಕ್ಕೆ ಹೋಗ್ತಾರೆ. ಸೊ ಆದರೆ ಕಾಂಗ್ರೆಸ್ಸೇ ಬೇರೆ ದಾರಿ ಇಲ್ಲ, ಇಂಡಿವಿಜುವಲಿ ಅವರು BJPಯನ್ನು ಫೈಟ್ ಮಾಡೋ ದೃಷ್ಟಿ ಇಲ್ಲ. ಆದ್ದರಿಂದ ಈ ಒಂದು ರಾಜ್ಯಸಭಾ ಚುನಾವಣೆ ಕರ್ನಾಟಕದಲ್ಲಿ ಇದೆ, ಅದು ಕೇವಲ ಕರ್ನಾಟಕದ ರಾಜಕಾರಣಕ್ಕೆ ಮಾತ್ರ ಅಲ್ಲ, ರಾಷ್ಟ್ರೀಯ ರಾಜಕಾರಣಕ್ಕೆ ಒಂದು ದಿಕ್ಸೂಚಿ ಆಗಬೇಕು ಅಂತ ಬಯಸುವ ನಾನು.
ವೈಯಕ್ತಿಕ ಭಿನ್ನಮತ ಅನ್ನೋದು ಯಾವುದೇ ಪಕ್ಷದಲ್ಲೂ ಸಾಧಾರಣವಾಗಿ ಇದ್ದೇ ಇರುತ್ತೆ. ಆದರೆ ಬಿಜೆಪಿ ಅಂತ ಪಕ್ಷ ಅದು ಒಳಗೆ ಇದ್ರೂ ಹೊರಗೆ ತೋರಿಸ್ಕೊಳ್ಳದೆ ಸಂದರ್ಭ ಬಂದಾಗ ಒಟ್ಟು ಒಗ್ಗಟ್ಟಾಗ್ಬಿಡ್ತಾರೆ. ಆದರೆ ಕಾಂಗ್ರೆಸ್ ಅಂತಲ್ಲಿ ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು. ಇಲ್ಲಿ ಹೈಕಮಾಂಡ್ ದುರ್ಬಲವಾಗಿರುವುದು ಕೂಡ ಈ ರಾಜ್ಯ ನಾಯಕರನ್ನ ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ಕಷ್ಟಕ್ಕೆ ಕಾರಣವಾಗಿದೆಯಾ?
ಅದು ಒಂದು ನಿಜ ನೀವು ಹೇಳ್ತಾ ಇರೋದು. ಅಂದರೆ ಕಾಂಗ್ರೆಸ್ ನಾಯಕತ್ವ ದುರ್ಬಲ ಆಗಿದೆ ಅಂತ. ಹಾಗೆ ಕಾಂಗ್ರೆಸ್ ನಾಯಕತ್ವ ದುರ್ಬಲ ಆಗಿದೆ ಅನ್ನೋದ್ರ ಜೊತೆಗೆ ಕಾಂಗ್ರೆಸ್ ಆ್ಯಸ್ ಎ ಪಾರ್ಟಿ ದುರ್ಬಲವಾಗಿದೆ. ನಿಮಗೆ ಪವರ್ಫುಲ್ಲಾದ ರಾಜ್ಯ ಮಟ್ಟದ ನಾಯಕರುಗಳಿಲ್ಲ. ಯಾಕಂದರೆ ರಾಜ್ಯ ಮಟ್ಟದ ನಾಯಕರನ್ನೆಲ್ಲ ಕಾಂಗ್ರೆಸ್ ವರಿಷ್ಠರೇ ಮುಗಿಸಿದ್ದಾರೆ. ಯಾವನು ಪವರ್ಫುಲ್ ಆಗ್ತಾರೆ ಅಂದರೆ ಅವರು ನೆಹರು ಕುಟುಂಬಕ್ಕೆ ಚಾಲೆಂಜ್ ಮಾಡೋಂಗಾಗಬಾರ್ದು. ಅವ್ರು ಮುಗಿಸಿ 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 ಬರೇ ಸೈಕೋಪೆಂಟ್ಸ್ಗಳು ಸುತ್ತಮುತ್ತಲೂ ಇವೆ. ದುಡ್ಡಿರುವವರು, ಕೋಟ್ಯಾಂತರ ರೂಪಾಯಿ ಇದ್ದವನು ಪಕ್ಷದ ಅಧ್ಯಕ್ಷ ಆಗಬಲ್ಲ, ಪರ್ಚೇಸ್ ಮಾಡೋನು ಪಕ್ಷದ ಅಧ್ಯಕ್ಷ ಆಗಬಲ್ಲ. ಸೊ ಆ ರೀತಿ ರಾಜಕಾರಣ ಕಾಂಗ್ರೆಸ್ ಒಳಗಡೆ ಬಂದ್ಬಿಟ್ಟಿದೆ. ಸೊ ಅದೇ ಹೈಕಮಾಂಡ್ ದುರ್ಬಲನೇ, ಅನುಮಾನನೇ ಇಲ್ಲ. ಹಾಗಂತ ರಾಜ್ಯ ಮಟ್ಟದಲ್ಲೂ ಕೂಡ ಹೈಕಮಾಂಡನ್ನು ಬದಲಿಸುವ, ಪ್ರಶ್ನಿಸುವ ನಾಯಕತ್ವ ವಹಿಸ್ಕೊಳ್ಳೋ ನಾಯಕರು ಇಲ್ಲ. ಆದ್ದರಿಂದ ಒಟ್ಟಾರೆ ಆ ಪಾರ್ಟಿ ದುರ್ಬಲವಾಗಿದೆ. ಇನ್ನು BJP ಅವ್ರ ನಿಯಂತ್ರಣ ಇರೋದು ನಾಗ್ಪುರದಲ್ಲಿ ಅಲ್ವಾ? ನೀವು ಅವರು ಹೊರಗಡೆ ಧರಿಸುವ ದಿರಿಸು ಏನೇ ಇರಲಿ, ಆಯಿತಾ, ಅವರು ಹೊರಗಡೆ ಇರುವ ಧರಿಸಿನಲ್ಲಿ ಪ್ಯಾಂಟು, ಕೋಟು ಈ ಯಾವುದಿತ್ತಿದ್ರು ಒಳಗಡೆ ಇರುವುದು ಚಡ್ಡಿ ಮತ್ತು ಟೋಪಿ ಮಾತ್ರ, ಕೈಯಲ್ಲೊಂದು ಲಾಠಿ ಮಾತ್ರ ಅಲ್ವಾ? ಸೊ BJP ಇದ್ದಿದ್ದ ಆ ನಿಯಂತ್ರಣವನ್ನು ಆ ಸಂಘ ಪರಿವಾರದ ಯಾರ ಕಾರ್ಯಕರ್ತರಲ್ಲಿರುವ ಕೈಯಲ್ಲಿರುವ ತ್ರಿಶೂಲ ನಿಯಂತ್ರಿಸುತ್ತೆ. ಸಂಘ ಪರಿವಾರದವರು ಹಾಕಿಕೊಳ್ಳುವ ಟೋಪಿ ನಿಯಂತ್ರಿಸುತ್ತೆ. ಅವರು ಈಗ ಚಡ್ಡಿಯಿಂದ ಪ್ಯಾಂಟಿಗೆ ಬಂದರೆ ಚಡ್ಡಿ ಪ್ಯಾಂಟು ಪಕ್ಷವನ್ನು ನಿಯಂತ್ರಿಸುತ್ತೆ. ಸೊ ಅವರ ಹೆಡ್ ಆಫೀಸ್ ನಾಗ್ಪುರ ಆಗಿರುತ್ತೆ. ನಾಗ್ಪುರದ ಒಂದು ಇದು ಬಂತು ಅಂದರೆ ಮುಗಿದೋಯ್ತು, ಎಲ್ಲವನ್ನ ಇದು ಮಾಡುತ್ತೆ. ಅದ್ರ ಜೊತೆಗೆ ಅವರು ಒಂದು BJPಯ ಗುಣಧರ್ಮ ಅಂದರೆ ಅದರ ಒಳಗಡೆ ಪಕ್ಷ ದೊಡ್ಡದು ಅನ್ನೋದ್ರಲ್ಲಿ ಅವ್ರಿಗೆ ಏನು ಅನುಮಾನನೇ ಇಲ್ಲ. ಲೀಡರ್ಸ್ಗಳಲ್ಲ, ಲೀಡರ್ಸ್ಗಳನ್ನ ಬಳಸ್ಕೊತಾರೆ, ಒಂದು ಮಿತಿ ಏನು ಮಾಡಿದರೆ ಫಿನಿಶ್ ಮಾಡ್ತಾರೆ ಅವರು. ಅದು BJP ಇತಿಹಾಸ. ನೀವು ಕಲ್ಯಾಣ ಸಿಂಗ್ನಿಂದ ಹಿಡಿದು ನಿಮ್ಮೊಂದು ಲಿಸ್ಟೇ ಕೊಟ್ಬಿಡ್ಬೋದು. ಅವ್ರು ಯಾರೇ ಬೇಕು ಯೂಸ್ ಮಾಡ್ತಾರೆ. ನೀವು ಸಂಘ ಪರಿವಾರದ ಒಂದು ನಿಯಂತ್ರಣದಲ್ಲಿ ಹೆಜ್ಜೆ ಹಾಕ್ತಾಯಿದ್ದರೆ, ನೀವು ಕವಾಯತು ಮಾಡ್ತಾಯಿದ್ದರೆ you'll be leader. ನೀವು ಕವಾಯತನ್ನು ಬಿಟ್ರಿ ಅಂದರೆ, ಈ ಕವಾಯತ್ನಲ್ಲಿ ನೋಡೋ ಒಂದು ಸಾಲಿರುತ್ತೆ, ನೀವು ನೋಡಿದಿರಲ್ಲ ಕವಾಯತ್ ನೋಡಿ, ನಾವೆಲ್ಲ ಸ್ಕೂಲಲ್ಲಿ ಮಾಡ್ತಿರೋ ಕವಾಯತು, RSS ಕವಾಯತಲ್ಲ, ಕವಾಯತಲ್ಲಿ ಸಾಲುಗಟ್ಟು ಹೋಗ್ತಿರ್ತಾರೆ. ಆ ಸಾಲಿನಿಂದ ಯಾರೂ ಹೊರಗಡೆ ಬರೋ ಹಾಗಿಲ್ಲ, ಹೊರಗಡೆ ಬಂದರೆ ಔಟ್ ಅವರು ಕಳಿಸೋ ಹಾಗೆ. ಇದು BJP ಈ ಸಂಘ ಪರಿವಾರದ ಕವಾಯತನ ಸಾಲೇನಿದೆ, ಕವಾಯತು ಮಾಡುವ ಸಾಲೇನಿದೆ, ಆ ಸಾಲಿನಿಂದ ಇವ್ರು ಯಾರೂ ಕೂಡ ಹೊರಗೆ ಬರೋಕ್ಕಾಗಲ್ಲ. ಆ ಒಂದು ನಿಯಂತ್ರಣ, it's a dictatorship, no doubt about that. ಎರಡು ರೀತಿಯ ಡಿಕ್ಟೇಟರ್ಶಿಪ್ BJPಯ ಒಳಗಡೆ ಇದೆ. ಜನತಂತ್ರ ವಿರೋಧ ಒಂದು, ಜನತಂತ್ರಕ್ಕೆ ವಿರೋಧವಾಗಿ BJP ಸಂಘ ಪರಿವಾರ ಇಟ್ಟುಕೊಂಡ ನಿಯಂತ್ರಣ. ಎರಡನೇದು BJPಯ ಒಳಗಿನ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಹೋಗ್ಬಿಟ್ಟಿದ್ದು. ಮೋದಿ ಆ್ಯಂಡ್ ಅಮಿತ್ ಶಾ ಇಬ್ಬರೇ ಪವರ್ಫುಲ್, ಇಬ್ಬರೇ ನಾಯಕರು, ಇಬ್ಬರೇ ಪಾರ್ಟಿ, ಉಳಿದವ್ರು ಏನೂ ಅಲ್ಲ. ಉಳಿದವ್ರು ಉಸಿರು ಬಿಟ್ಟರು ಸತ್ತರು ಅವರು ಮುಗಿಸುವಂಥ. ಅವರು ಮಾತ್ರ ಅಲ್ಲ, ಡೆಮೊಕ್ರೆಟಿಕಲಿ ಎಲ್ಲರನ್ನೂ ನಾವು ಉಸಿರು ಬಿಟ್ಟರೆ ನಮ್ಮನ್ನು ಮುಗಿಸುವ ಯತ್ನ ಈ ಪ್ರಭುತ್ವ ಮಾಡುತ್ತೆ. ಸೊ BJPದ ಆ ಕಾರಣಕ್ಕಾಗಿ ಈ ಡಿಕ್ಟೇಟರ್ಶಿಪ್ನಲ್ಲೂ ಒಂದು ನಿಯಂತ್ರಣ ಇರುತ್ತೆ. ಜನತಾಂತ್ರಿಕವಾಗಿದ್ದಲ್ಲಿ ಕೆಲವೊಮ್ಮೆ ನಿಯಂತ್ರಣ ಇರಲ್ಲ. ಯಾಕೆಂದರೆ ಜನತಾಂತ್ರಿಕ ವ್ಯವಸ್ಥೆಯಲ್ಲಿ ಹೆಚ್ಚು ಏನಿರಬೇಕು ಅಂತಂದರೆ ಅಷ್ಟು ಮಾನಸಿಕವಾಗಿದ್ದವರು ಇರಬೇಕಾಗತ್ತೆ. ಜನತಂತ್ರ ಎಲ್ಲರಿಗೂ ಹೋಗಲ್ಲ. ಜನತಂತ್ರದಲ್ಲಿ ಆ ಜನತಂತ್ರವನ್ನು ಒಪ್ಪಿಕೊಳ್ಳುವ ಬೆಳೆಸುವ ಮನಸ್ಥಿತಿ ಅಲ್ಲಿಯ ಮತದಾರರಿಗೂ ಇರಬೇಕು, ರಾಜಕೀಯ ಪಕ್ಷಗಳಿಗೂ ಇರಬೇಕು. ಅದಿಲ್ಲ ಅಂದರೆ ಸುಮ್ಮನೆ ಸಣ್ಣ ಪುಟ್ಟ ಗಲಾಟೆಗಳಾಗ್ಬಿಡ್ತವೆ. ಕಾಂಗ್ರೆಸ್ನಲ್ಲಿ ಆ ರೀತಿ ಆಗುವ, BJPಗೆ ಅದನ್ನು ಕೊಡಲ್ಲ, they will finish.
ಬಿಜೆಪಿಯನ್ನ ದೂರ ಇಡಬೇಕಾದ ಒಂದು ಸಂದರ್ಭ ಪ್ರತಿಪಕ್ಷವಾಗಿ ಕಾಂಗ್ರೆಸ್ಗೆ ತುಂಬ ಇದೆ ಮತ್ತು ಅದು ದೇಶದ ಹಿತದೃಷ್ಟಿಯಿಂದ ಕೂಡ ಅಗತ್ಯವಾದದ್ದು. ಆದರೆ ಇದಕ್ಕೆ ಬೇಕಾದ ಕಮಿಟ್ಮೆಂಟ್ ಇಲ್ಲದೆ ಇರುವಂಥದ್ದು, ಜನರಿಗೆ ಬೇಕಾದ ಒಂದು ಕಮಿಟ್ಮೆಂಟ್ ರಾಜಕೀಯ ನಾಯಕರಲ್ಲಿ ಕಾಣ್ತಾ ಇಲ್ಲ. ಹೋಗಲಿ, ಪಕ್ಷದ ಒಳಗಿನ ಒಂದು ವ್ಯವಸ್ಥೆಯನ್ನು ಕಾಯ್ದುಕೊಳ್ಳುವ ಕಮಿಟ್ಮೆಂಟ್ ಕೂಡ ಇಲ್ಲದೆ ಇರೋದೇ ಕಾಂಗ್ರೆಸ್ಸಿನ ದೊಡ್ಡ ದೌರ್ಬಲ್ಯ ಅನಿಸುತ್ತೆ.
ಎಸ್, ಕೊನೆದ ಒಂದು BJP ವ್ಯಾಪಾರಿಗಳ ಪಕ್ಷವಾಗಿದೆ. ಅದು ಅದರ ಮೂಲ ಉದ್ದೇಶ ವ್ಯಾಪಾರಿಗಳ ರಕ್ಷಣೆ ಆಗಿದೆ. ಅದು ಜನಸಂಘದ ಕಾಲದಿಂದ ವ್ಯಾಪಾರಿಗಳ ರಕ್ಷಣೆ ಮಾಡೋದಕ್ಕೆ BJP ಇದೆ. ಕಾಂಗ್ರೆಸ್ ವ್ಯಾಪಾರಿಗಳ ಪಕ್ಷವೇ ಆಗೋಗ್ಬಿಟ್ಟಿದೆ.
BJP ವ್ಯಾಪಾರಿಗಳ ಪರವಾಗಿರುವ ಪಕ್ಷ ಆದರೆ ಕಾಂಗ್ರೆಸ್ ವ್ಯಾಪಾರಿಗಳ ಪಕ್ಷ ಆಗಿದೆ. ಎಲ್ಲರೂ ಅಂಗಡಿ ತೆಕ್ಕೊಂಡಿರ್ತಾರೆ ಅವರು. ಸೊ ನೀವು ಸೋನಿಯಾ ಕುಟುಂಬಕ್ಕೆ ಹತ್ತಿರ ಯಾರು ಇರ್ತಾರೆ ಅವ್ರ ಜೊತೆ ವ್ಯಾಪಾರ ಮಾಡಿದರೆ ಉಳ್ಕೊತೀರಿ. ಅಹಮದ್ ಪಟೇಲ್ ಪವರ್ಫುಲ್ಲು, ಅವನ ಜೊತೆ ನೀವು ವ್ಯಾಪಾರ ಮಾಡಬೇಕು ಅಲ್ವಾ? ಸೋನಿಯಾ ಗಾಂಧಿ ಮನೆ ಯಾವುದೋ ಪವರ್ಫುಲ್ ಮನೆ ಕಾಯುವ ಶ್ವಾನ ಇದೆ, ಇವು they will have to do with that. ಕಾಂಗ್ರೆಸ್ಸಿಂದ ಈ ಸ್ಥಿತಿ ಇದೆ. ಆದ್ದರಿಂದ ಇದನ್ನು ಮೀರಿದ ಒಂದು ರಾಜಕೀಯ ವ್ಯವಸ್ಥೆ ಇದೆಯಂತ ನನಗನ್ಸಲ್ಲ. ಅದ್ರ ಜೊತೆಗಿರುವ ಅನಿವಾರ್ಯತೆ ಅಂದರೆ ಇಬ್ಬರು ದುಷ್ಟರ ನಡುವೆ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ? ಎರಡು ಜನ ದುಷ್ಟರಿದ್ದಾರೆ, ಅಯೋಗ್ಯರಿದ್ದಾರೆ, ತಾಯಿಗಂಡ್ರಿದ್ದಾರೆ ಕಣ್ರಿ, ಅವ್ರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕಾದ ಅನಿವಾರ್ಯತೆ. ಅದರಲ್ಲಿ ಯಾರು ಲೆಸ್ ಹಾರ್ಮ್ಫುಲ್ ಯಾರು ಅನ್ನೋದು ಆಯ್ಕೆ ಮಾಡಬೇಕಾದ ಸ್ಥಿತಿ. BJP at least ಸಮಾಜವನ್ನು ಸುಟ್ಟುಬಿಡುತ್ತೆ, ಕಾಂಗ್ರೆಸ್ ಸಮಾಜ ಈ ಪ್ರಮಾಣದಲ್ಲಿ ಸುಡಲ್ಲಪ್ಪ, ಕಾಸು ಮಾಡ್ಕೊಂಡು ಹೋಗ್ತಾರೆ. ಬಟ್ ಮನುಷ್ಯನ ನಡುವೆ ಬೆಂಕಿ ಹಚ್ಚಲ್ಲ, ಕಾಂಗ್ರೆಸ್ಸೇ ಬೆಟ್ರು ಅಂತ ಈ ದೇಶ ಜನ ಅನ್ನುವ ಸ್ಥಿತಿ ಇದೆ. ಲೆಟ್ಸ್ ಈ ಒಂದು ರಾಜ್ಯಸಭಾ ಚುನಾವಣೆಯಲ್ಲಿ ಏನಾಗುತ್ತೆ ನೋಡೋಣ, ಅದ್ರ ಮೂಲಕ ಮುಂದಿನ ರಾಜಕೀಯ ಬೆಳವಣಿಗೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮ್ಮ ಸುದ್ದಿ ಸಂವಾದ. ಮತ್ತೆ ಬರ್ತೀವಿ ಇನ್ನೊಂದು ವಿಚಾರದೊಂದಿಗೆ, ಮತ್ತೆ ಚರ್ಚೆ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.